ನಮಸ್ಕಾರ, ಸಾನ್ವಿ ನ್ಯೂಸ್ಗೆ ಸ್ವಾಗತ. ಓದುತ್ತಿರುವವರು ತೇಜು ಪ್ರಕಾಶ್. ಬಿ ಆರ್ ಕಾವಲು ಗ್ರಾಮದಲ್ಲಿ ದೊಡ್ಡಮ್ಮ ತಾಯಿ ದೇವಿಯ ಹಬ್ಬದ ಆಚರಣೆ. ಹುಣಸೂರು ತಾಲೂಕು ಬಿ ಆರ್ ಕಾವಲು ಗ್ರಾಮದಲ್ಲಿ ದೊಡ್ಡಮ್ಮ ದೇವಿ ತಾಯಿಯ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಪ್ರತಿ ವರ್ಷದಂತೆ ಕೆರೆಯಲ್ಲಿ ಬಾವಿಯನ್ನು ತೋಡಿ ಅದರಿಂದ ಬಂದಂತಹ ಜಲದಲ್ಲಿ ದೇವಿಯ ವಿಗ್ರಹವನ್ನು ನೂರ ಒಂದು ಬಿಂದಿಗೆಯ ನೀರಿನಿಂದ ಶುಚಿಗೊಳಿಸಿ, ನಂತರ ಪುಷ್ಪಮಾಲೆಯೊಂದಿಗೆ ಶೃಂಗಾರಗೊಳಿಸಿ, ಹೆಣ್ಣು ಮಕ್ಕಳು ಕಳಸ ಹೊತ್ತು ಗುಡ್ಡಪ್ಪರವರಿಂದ ನೃತ್ಯ ಮಾಡಿಸಿ ಪೂಜೆ ಸಲ್ಲಿಸಲಾಯಿತು. ಇಡೀ ರಾತ್ರಿ ಗ್ರಾಮದ ಮುಖ್ಯ ಬೀದಿಗಳಲ್ಲಿ ದೇವರ ಮೆರವಣಿಗೆ ನಡೆಸಿ, ಬೆಳಗ್ಗೆ ಮಹಿಳೆಯರು ತಂಬಿಟ್ಟು ಹಿಡಿದು ತೇರನ್ನು ಎಳೆದು ದೇವಸ್ಥಾನದ ಹತ್ತಿರ ವಿಗ್ರಹವನ್ನಿಟ್ಟು ಪ್ರತಿಯೊಬ್ಬರು ಪೂಜೆ ಸಲ್ಲಿಸಿ ಕೊಂಡವನ್ನು ಹಾಯಲಾಯಿತು. ಆಚರಣೆಯಲ್ಲಿ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮದ ಭಕ್ತಾದಿಗಳು ಭಾಗವಹಿಸಿದರು.